ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಭೀಮಾ ನಿರಾಶ್ರಿತರಿಗೆ ಕಿಟ್ ವಿತರಣೆ. ಇಂಡಿ ತಾಲೂಕಿನ ಬರಗೂಡಿ ಗ್ರಾಮದಲ್ಲಿ ಭೀಮಾ ತೀರದ ನಿರಾಶ್ರಿತರಿಗೆ ಇಂದು ಜೆಡಿಎಸ್ ಮುಖಂಡರಾದ ದಸ್ತಗೀರ್ ಮುಲ್ಲಾ ಅವರು ಕೋಮು ಸೌಹಾರ್ದದ ಪ್ರತೀಕವಾದ ದಸರಾ ಹಬ್ಬದ ಅಂಗವಾಗಿ ಭೀಮಾ ನಿರಾಶ್ರಿತರಿಗೆ ದಿನಸಿ ಕಿರಾಣಿ ಹೊಂದಿರುವ ಕಿಟ್ ವಿತರಿಸಿ ಮಾನವೀಯ ಮೌಲ್ಯಗಳಿಗೆ ಸಾಕ್ಷಿಯಾದರು. ಕಾಳಜಿ ಕೇಂದ್ರದ ಸುಮಾರು 17 ಕುಟುಂಬದ ಸದಸ್ಯರಿಗೆ ದಸರಾ ಹಬ್ಬದ ಅಂಗವಾಗಿ ದಿನಸಿ ಕಿರಾಣಿ ಹೊಂದಿರುವ ಕಿಟ್ ವಿತರಿಸಿದರು. ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದ ಜನರು ಕಿಟ್ಗಳನ್ನು ಸ್ವೀಕರಿಸುತ್ತಾ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಸಾಕಷ್ಟು ರಾಜಕಾರಣಿಗಳು, ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಲಿಲ್ಲ. ಕೇವಲ ಆಶ್ವಾಸನೆ ಕೊಟ್ಟು ಹೋಗುತ್ತಾರೆ. ನಾವು ಕಷ್ಟದಲ್ಲಿ ಇರುವಾಗ ಸಹಾಯ ಮಾಡಿದರೆ ಮಾತ್ರ ಸಹಾಯ ಮಾಡಿದ ಹಾಗೆ. ಕೇವಲ ಆಶ್ವಾಸನೆ ಕೊಟ್ಟರೆ ನಾವು ಹೇಗೆ ಬದುಕಬೇಕು ಎಂದು ಗ್ರಾಮದ ಮಹಿಳೆಯರು, ಪುರುಷರು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಸಮಯದಲ್ಲಿ ನಮಗೆ ದಸ್ತಗೀರ್ ಸಾಬ್ ಮುಲ್ಲಾ ಅವರು ಆಹಾರ ಧಾನ್ಯ ಕೊಟ್ಟು ತುಂಬಾ ಸಹಾಯ ಮಾಡಿದ್ದಾರೆ. ನಾವು ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸುತ್ತೇವೆ ಎಂದು ಗ್ರಾಮದ ಎಲ್ಲ ಮಹಿಳೆಯರು, ಪುರುಷರು ಅವರನ್ನು ಕೊಂಡಾಡಿದರು. ಈ ಸಂದರ್ಭದಲ್ಲಿ ಸುರೇಶ್ ಯಾದವಾಡ್, ಮದರಾಗೌಡ ಪಾಟೀಲ್, ಶ್ರೀಶೈಲ್ ಬಿರಾದಾರ್, ರಮೇಶ್ ವಾಲಿಕಾರ್, ಸೋಮಲಿಂಗ ವಾಲಿಕಾರ್, ಸುಭಾಷ್ ವಾಲಿಕಾರ್, ಶ್ರೀಶೈಲ್ ವಾಲಿಕಾರ್, ರಾಜಶೇಖರ್ ವಾಲಿಕಾರ್, ಅಂಸಿದ್ ವಾಲಿಕಾರ್, ಶಿವಶಂಕರ್ ಗಿರಣಿವಡ್ಡರ್, ವಿಲಾಸ್ ಲಿಂಗಸೂರ್, ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಈ ಊರಾಗ ಯಾರೇ ಗೌಡರು, ಸಾಹುಕಾರರು, ಶ್ರೀಮಂತರು ಹಾರ ಖರೆ, ಯಾರೂ ನಮಗೆ ಸಹಾಯ ಮಾಡಿಲ್ಲ. ಏಕಚುತಿ ಊರಾಗ ಮುಲ್ಲಾ ಲಾಲ್ ಸಾಬ್ ಅವರು ಬಡಪಾಲಿಕರಿ ಹಾರ ಖರೆ, ನಮ್ಮ ಅಂತಃಕರಣೆಗಾಗಿ ಅವರು ನಮಗೇನೋ ಒಂದು ಸಹಾಯ ಮಾಡ್ಲಕತ್ತಾರೆ. ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಎಲ್ಲ ಸರಿಯಾಗಿ ಕೊಡ್ತಾರೆ. MLA ಬಂದನ, MP ಬಂದನ, ಯಾವ ಎಲ್ಲರೂ ಬಂದ್ರೆ ಖರೆ, ನಮ್ಗೆ ಯಾರು ಸಹಾಯ ಮಾಡಿಲ್ಲ. ನಮ್ಮ ಹಳ್ಳಿ ನೀರಾಗ ಮುಳುಗಿ ಹೋಗ್ಯಾವ. ಆದ್ರೆ ಇದ್ರ ಬಗ್ಗೆ ಈ ಥರ ಮುಂದೆ ಮಾಡ್ತಾರೋ ಬಿಡ್ತಾರೋ ಯಾರಿಗೂ. ನಮ್ಮ ಊರ ಪರವಾಗಿ ಪ್ರೇಮಕ್ಕಾಗಿ ಇವ ಕೊಟ್ಟನ. ಇದರಂತೆ ಪ್ರೇಮಕ್ಕಾಗಿ ಯಾವ ಬಾಡೆ ಭೀ ಕೊಟ್ಟಿಲ್ಲ ನನಗೆ. ಅವ್ರು ಇದ್ದಿರ್ಬೇಕಂತ ಮನೆಗೆ MLA ಇದ್ದಿರ್ಬೇಕು, MP ಇದ್ದಿರ್ಬೇಕು, ಸಾಹುಕಾರ ಇದ್ದಿರ್ಬೇಕಾರೆ ಬಡವುದಂದು ಇವ್ರಿಗೆ ಸಹಾಯ ಮಾಡ್ಯಾನ ನಮಗೆ. ಬಡಬಾಲಿಕ ನಾವ, ಅವನೇ ಬಂದು ನಮಗೆ ಸಹಾಯ ಮಾಡ್ಯಾನ. ಖರೆ ಯಾರು ಬಂದಿಲ್ಲ ಈಗ ಸಹಾಯ ಮಾಡ್ಲಿಕ್ಕೆ ನಮಗೆ.
ನಮ್ಗೆ ಸಾಬುದಾಣಿ, ಶೇಂಗದ ಕಾಳ, ಸಕ್ಕರೆ ಮತ್ತು ಇವು ಪುಟಾಣಿ, ಎಣ್ಣೆ ಪ್ಯಾಕೆಟ್ ರೀ, ಕೊಬ್ಬರಿ ಎಣ್ಣೆ ರೀ, ಮತ್ತು ಅರ್ಬಿಗಚ್ಚ ಸಾಬಾನ, ಮೈಗಚ್ಚ ಸಾಬಾನ, ಎಲ್ಲ ಥರ ಜೀರಿಗೆ, ಅರ್ಶಿನ ಪುಡಿ ಹಿಡಿದು ಕೋಲ್ಗೇಟ್ ಮೊದಲು ಮಾಡಿ ಇವೆಲ್ಲ ಅರ್ಶಿನ ಪುಡಿ ಎಲ್ಲ ಮೊದಲು ಮಾಡಿ ಕೊಟ್ಟಾರೆ. ಚುರುಮುರಿ ಚೀಲ ಕೊಟ್ಟಾರ್ರಿ, ಅಕ್ಕಿ ಪ್ಯಾಕೆಟ್ ಕೊಟ್ಟಾರ್ರಿ. ನಮಗೆ ಇಷ್ಟೆಲ್ಲ ಸಹಾಯ ಮಾಡ್ಯಾರ, ಸಹಾಯ ಮಾಡ್ಯಾರ ನಮಗೆ. ಖಜೂರಿ ಪ್ಯಾಕೆಟ ಎಲ್ಲಿದೆ ಇದು ನೋಡಿ, ಎಲ್ಲ ಎಲ್ಲ ಕೊಟ್ಟಾರ್ರಿ. ಇರ್ಲಿಕ್ಕೆ ಏನದ ನಮಗೆಲ್ಲ ಸಹಾಯ ಮಾಡ್ಯಾರ. ಉಪವಾಸದ ಮಂದಿಗೆ ಎಲ್ಲ ಮುಟ್ಟ್ಯಾರ, ಕೊಟ್ಟಾರ್ರಿ. ಹೇಳಕ್ಕೆ ಏನದ ಕೊಬ್ಬರಿ ಎಣ್ಣೆ ಮೊದಲು ಮಾಡಿ ತೆರಿಗೆ ಹಚ್ಕೊಂಡು ನವರಾತ್ರಿ ಮಂದಿಗೆ ಕೊಟ್ಟಾರೆ.
ದಸ್ಕಿರಿ ಮುಲ್ಲನವರು ಎಲ್ಲ ತಂದು ಕೊಟ್ಟಾರ್ರಿ ನಮ್ಗೆ. ಎಲ್ಲ ಥರ ಸಹಾಯ ಆಗ್ಯಾರ. ಮಾಸ್ತರ್ ಊರಾಗ ಅವರು ಎಲ್ಲ ಸಹಾಯ ಮಾಡ್ರ. ನಾವು ಬಂದು ಇಲ್ಲಿ ನಿಂತಿದ್ದೇವ್ರಿ. ನಮ್ಗೆ ಜಾಗ ಇಲ್ಲ ಇರ್ಲಿಕ್ಕೆ, ಮನಿನೂ ಇಲ್ಲ, ಜಾಗನೂ ಇಲ್ಲ. ನಮ್ಮ ಎಲ್ಲ ಹೊಳ್ಯಾಗ ಹೋಗ್ಯಾವ್ರಿ ಮನಿಗಳು. ದನ ಅವ್ರಿ ಮಾಸ್ತ್ ಆ ಕಡೆ ಎಲ್ಲ ಕಳಿಸಿದೇವ್ರಿ ನಾವು. ದನಕ್ಕೆ ಮೇವಿಲ್ಲ, ನೀರಿಲ್ಲ ಅವಕ್ಕೆ.